Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಟ್ವೆಂಟಿ ಫೋರ್. ಇವತ್ತು ಅಪ್ಪು ಸರ್ ಬರ್ತಡೇ. ಇವತ್ತು happy birthday Appu sir. Appu sir ಯಾವಾಗಲೂ ನಮ್ಮ ಜೊತೆಗಿದ್ದೇ ಇರ್ತಾರೆ. Happy birthday Appu ಸರ್ಗೆ ವಿಶ್ ಮಾಡು
ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪು ಸರ್.
ಅಪ್ಪು. ಎಸ್, ಅಪ್ಪು ಸರ್ ನೋಡಿ, ಈ ತುಂಬ ಜನ ವೆಯ್ಟ್ ಟ್ರೈನಿಂಗ್ ಎಲ್ಲ ಮಾಡ್ತಾರೆ. ಬಟ್ ಅಪ್ಪು ಸರ್ ನೋಡಿ, ಬಾಡಿ ವೇಟಿಂದ ವೆಯ್ಟ್ ಟ್ರೈನಿಂಗ್, ಬಾಡಿ ವೇಟಿಂದ ಎಕ್ಸಸೈಸ್ ಮಾಡೋದಿದೆಯಲ್ಲ, ತುಂಬ ಕಮ್ಮಿ ಕಮ್ಮಿ ಜನ. ಅವರು ಬಾಡಿ ವೇಟಿಂದ exercise next level, stamina, strength ಮತ್ತು ಫ್ಲೆಕ್ಸಿಬಿಲಿಟಿ ಬೇರೆ ಲೆವೆಲು. ಅವರು ಚೆನ್ನಾಗಿ ತಿಂತಾಯಿದ್ರು, ಎಕ್ಸಸೈಸ್ ಮಾಡ್ತಾಯಿದ್ರು, ದೇಹ ನೆಕ್ಸ್ಟ್ ಲೆವೆಲ್ ದಂಡಿಸ್ತಾಯಿದ್ರು. ಭಗವಂತನಿಗೆ ಬೇಗ ಇಷ್ಟ ಆಗ್ಬಿಡುತ್ತೆ ಅನ್ಸುತ್ತೆ. ಅಪ್ಪು ಸರ್ಗೆ ನಾನು ಬಾಡಿ ವೇಟಿಂದ ನನಗೆ ತುಂಬ ಇಷ್ಟ. ಬಾಡಿ ವೇಟಿಂದ ಎಕ್ಸಸೈಸ್ ಮಾಡಿಸ್ಬೇಕು ಅಂತ ಒಂದು ಸತಿ ನಾನು ಇಲ್ಲೊಬ್ಬರು ನನಗೆ ಬರ್ತಾರೆ ಜಿಮ್ಗೆ, ರೆಡ್ಡಿ ಅಂತ, ರೆಡ್ಡಿ ಸರ್ ಅವರು, ಅವ್ರಿಗೆ ಹೇಳಿದ್ದೆ ನಾನು, ಆಯ್ತು ಲಿಂಗು, ಈ ಥರ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ಈ ಥರ ಬರ್ತಡೇ ಇಲ್ಲಿ ಒಂದು ಯಶವಂತಪುರ ಹತ್ರ ಒಂದು ಯಾವುದೋ ಒಂದು ರೆಸಾರ್ಟ್ ಇದೆ, ಅಲ್ಲಿ ಮೇ ಬಿ ಅವ್ರಲ್ಲಿ ಅವ್ರ ಫ್ರೆಂಡ್ ಅವರು ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಖಂಡಿತ ನಂಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ನಿನಗೆ ಒಂದು ಸತಿ ಅಂದಿದ್ರು. ಹ್ಞೂ, ಬಟ್ ಆಗಲಿಲ್ಲ. ಇನ್ನೊಂದು ಸತಿ ಏನಂದರೆ, ನನಗೆ ಕತ್ರಿಗುಪ್ಪೆಯಲ್ಲಿ ಜರಸಂದ ಆಡಿಯೋ ರಿಲೀಸ್ ಇತ್ತು. ಆ ಜರಸಂದ ಆಡಿಯೋ ರಿಲೀಸ್ ಇರಬೇಕಾದ್ರೆ ನನಗೆ ಸಾರಿ ಕೇಳಿಬಿಟ್ಟಿದ್ರು. ಯಾಕಂದರೆ ಸಾರಿ ಅಂದರೆ ಅವರು ಕಾರಲ್ಲಿ ಹೋಗ್ತಾಯಿದ್ರು, ಸಡನ್ನಾಗಿ ನಾನು ಅಲ್ಲಿ ಜನ ಜಾಸ್ತಿ ಜನ ಇದ್ರಲ್ಲ, ಸಡನ್ನಾಗಿ ಡೋರ್ ಪಕ್ಕದಲ್ಲಿ ಕೈ ಕೊಟ್ಬಿಟ್ಟೆ ನಾನು. ಕೈ ಹೋದ ಕೂಡಲೇ ಅವರು ಸಾರಿ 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 ಅಂದ್ಬಿಟ್ರು. ಅದು ಈ ಮರೆಯೋಕ್ಕೆ ಆಗಲ್ಲ ನೋಡಿ. ಅಪ್ಪು ಸರ್ ಯಾವಾಗಲೂ ನೋಡಿ, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಏಜ್ ಆಗಿರೋ ಜೊ ಏಜ್ ಆಗಿರೋವರೆಗೂ ಎಲ್ಲರೂ ಇಷ್ಟಪಡ್ತಾರೆ. ಅಂದರೆ ಅವ್ರದ್ದು ಹಂಗಿದೆ. ಅಪ್ಪು ಸರ್ ನೋಡಿ, ಅವ್ರಿಗೆ ಐವತ್ತು ವರ್ಷ, ಐವತ್ತು ವರ್ಷ ಅಂದರೆ ಗೊತ್ತೇ ಆಗಲ್ಲ ಅಷ್ಟಂದರೆ ಫಿಟ್ನೆಸ್ ನೋಡಿ ಅವರು. ಅಂದರೆ ಚಿಕ್ಕ ಮಗುವಿಂದನೂ ಎಲ್ಲ ಕ್ಯಾರೆಕ್ಟರ್ ನೋಡ್ಕೊಂಬಂದ್ಬಿಟ್ಟು ಅವರು ಒಂಥರ ಪವರ್ ಆಫ್ ಯೂತ್ ಅವರು. ಎಲ್ಲರಿಗೂ ಒಂಥರ ಏಜೇ ಗೊತ್ತಾಗಲ್ಲ ಅಲ್ಲಮ್ಮ. ಅದು ಹೆಂಗಿದೆ ನೋಡು. Yes, I miss you Appu sir. Be positive, ಎಲ್ಲ ಒಳ್ಳೇದಾಗುತ್ತೆ. ಎಲ್ರಿಗೂ ನಿಮ್ಮ ಆಶೀರ್ವಾದ ಸದಾ ಇರಲಿ. ನಿಮ್ಮದು ಏನೇನು ಆಸೆಗಳು ಇರ್ತವೆ ಪ್ರತಿಯೊಬ್ಬರು ಅದೇ ಮಾರ್ಗನ ಅದೇ ನಡ್ಸ್ಕೊಂಡು ಹೋಗಲಿ ಅಲ್ಲ ಪ್ರತಿಯೊಂದು ಕೆಲಸಗಳನ್ನ. Yes, love you Appu sir. Squat ಮಾಡಿದ್ಯಾ? ಮಾಡು ಬೇಗ. ಏಯ್, ಮಾಡಿಲ್ಲ ನೀನು, ಮಾಡು ಬೇಗ. ಹ್ಞೂ, ಬೇಗ ಮಾಡು.
ಸುಮ್ಮನೆ ಮಾಡಿ
ಸುಳ್ಳು ಸುಳ್ಳು ಹೇಳ್ತೆ ಮತ್ತೆ, ಮಾಡು ಬೇಗ. ಗುಡ್, ಕುತ್ಕೋ ಕೆಳಗೆ. ಇವತ್ತು ಚೆಸ್ಟು ಬ್ಯಾಕಮ್ಮ. ಹ್ಞೂ, ಸೂಪರ್. ಎಸ್ ಅಮ್ಮ, ಫೋಟೋ ಟೈಟಾಗಿ ಇಟ್ಕೋ, ಕೌಂಟ್ ಡಂಬಲ್ ಇಟ್ಕೋ. ಬ್ಯಾಲೆನ್ಸ್ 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 ಮಾಡು, ಮೇಲೆ ಎತ್ತು. ಗುಡ್, ನಿಧಾನ ಬ್ಯಾಲೆನ್ಸ್ ಮಾಡ್ಬೇಕಮ್ಮ. ಪುಷ್, ಗುಡ್, ಒನ್, ಬ್ಯಾಲೆನ್ಸ್ ಮಾಡು. ಟೂ, ಎಲ್ಬೋ ಮುಂದೆನೆ. Breathe in down, breathe out up. Chest ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. Breathe in down, breathe out up. Yes, four, good ಅಮ್ಮ, ಕೀಪ್ ಗೋಯಿಂಗ್. ಫೈವ್, Six seven good eight super ಅಮ್ಮ ನೈನ್ ಗುಡ್ ಟೆನ್ ಆಗುತ್ತಮ್ಮ last five more good chest ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ push breathe out slow breathe in ಇದು ವರ್ಕ್ ಆಗೋದು ನೋಡಿ ಚೆಸ್ಟ್ ವರ್ಕ್ ಆಗುತ್ತೆ ಮತ್ತು ಟ್ರೈಸೆಪ್ಸ್ ವರ್ಕ್ ಆಗುತ್ತೆ ಶೋಲ್ಡರ್ ವರ್ಕ್ ಆಗುತ್ತೆ ಅದಕ್ಕೆ ಪುಷಿಂಗ್ ಮಸಲ್ ನೋಡಿ push breathe out slow down breathe in but ಆಮೇಲೆ ಏನಂದ್ರೆ ಮೇಜರ್ ಮಸಲ್ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಗೋ ಆಗತ್ತಮ್ಮ ಬ್ಯಾಲೆನ್ಸ್ ಗುಡ್ ರಿಲ್ಯಾಕ್ಸ್ ಬಿಡಿ sorry pull breathe out slow breathe in good pull breathe out slow breathe in two three pull ಮಾಡಮ್ಮ four five good pull six seven eight pull maximum good ಆಗುತ್ತಾ ಗುಡ್ ಬ್ಯಾಕ್ ಸ್ಟ್ರೈಟ್ ಆಗುತ್ತೆ last five more last four ಹಾಂ pull last three last two ಹಾಂ ಲಾಸ್ಟ್ ಒನ್ ಪುಲ್ ಅಮ್ಮ ಎಸ್ ಗುಡ್ ಸೂಪರ್ ಓಕೆನಾ ಹೇಗಿದೆಯಾ
ಸೂಪರ್ ಚೆನ್ನಾಗಿದೆ.
ಹ್ಞೂ ಗುಡ್ ಬಾಡೈ ತಪ್ಪು ಸರ್ ಸಾಂಗ್ ಹಾಕ್ತಾಯಿದ್ದೀನಿ ನಾನು ಅದಕ್ಕೆ energy be positive power of youth ನೆನಪಿದೆ ನಿಮಗೆ ಲಾಸ್ಟ್ ಇಯರ್ ಬರ್ತ್ಡೇಗೆಲ್ಲ ಹೋಗಿದ್ಯಲ್ಲ
ಲಾಸ್ಟ್ ಇಯರ್ ಅಲ್ಲ ಸರ್ ಫಸ್ಟ್
ಫಸ್ಟ್ ಇಯರಾ
ಪುನೀತ್ ಸರ್ ಅವಾಗ ಫಸ್ಟ್.
ಹ್ಞೂ ಎಸ್ ಓಕೆಮ್ಮ ನೆಕ್ಸ್ಟ್ ಹೋಗೋಣ ಗುಡ್ ನಿಧಾನ ಬ್ಯಾಲೆನ್ಸ್ ಮಾಡ್ಕೊ ಗುಡ್ ಡೌನ್ ಬಿಡು ಮುಂದೆ ಇರ್ಬೇಕು ಸ್ವಲ್ಪ ಎಲ್ಬೋ ಮುಂದೆ ಹಾಂ push breathe out slow breathe in chest ಮೇಲೆ ಕಾನ್ಸಂಟ್ರೇಟ್ ಮಾಡಿ push breathe out slow breathe in yes good three keep going four yes good five six slow ಆಗಿ ಸೆವೆನ್ ಏಯ್ಟ್ ನೈನ್ ಸೂಪರ್ ಅಮ್ಮ ten last five more Puneeth sir ಬಗ್ಗೆ ಹೇಳ್ತಾ ಇದ್ದಾರೆ ನೋಡಿ ಬಾಡಿ ವೇಟ್ ನೋಡಿ ಬಾಡಿ ವೇಟಿಂದ ತುಂಬ ಜನ ಕಮ್ಮಿ ಎಕ್ಸಸೈಸ್ ಆ ಥರ ಮಾಡೋದು ಪುನೀತ್ ಸರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಬಾಡಿ ವೇಟ್ ಮಾಡೋದವರು ಅಪ್ಪ ಏನು ಮಾಡ್ತಿದ್ರು ಅಂದರೆ ಅವರು ದೇಹ ಮಾತ್ರ ಹೆವಿ ದಂಟು ಸರ್ ಅವರು ಸಿಕ್ಕಾಪಟ್ಟೆ ಅಮ್ಮ ನೀನು ಅದಕ್ಕೆ ನೋಡಮ್ಮ ಬಾಡಿ ವೇಟಿಂದ ಎಕ್ಸಸೈಸ್ ಮಾಡಬೇಕು ನೀನು ಇದೆಯಾ ಹಾಂ ನೀನು ಮಾಡಂದರೆ ನಾನು ಅಪ್ಪ ಟುಮ್ಮಿ ನನಗೆ ಹೇಳ್ತಾಳೆ ನೋಡಿ ಹಿಂಗೆ ಇಬ್ಬರು ಮಾಡೋಣ ಒಂದಿನ ಹಾಂ ಹಿಂಗೆ ಹಿಂಗೆ ಮಾಡಂದರೆ ಹಿಂಗೆ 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 ಅಂತ ನಿನ್ನೆ ವೀಡಿಯೋ ನೋಡ್ಬಿಟ್ಟು ಅಪ್ಪೋ ಮಾಡಲ್ಲಪ್ಪ ನಾನು ಅಂತಿದ್ಯಾ ಹಾಂ ಯಾವಾಗಲೂ ಬಾಡಿ ವೇಟೆ ಯಾವಾಗಲೂ ಬಾಡಿ ವೇಟಿಂದ ಎಕ್ಸ್
ನೀನು ಇದೀಯಾ? ನೀ ಮಾಡೋದೇ ಇಲ್ಲ. ನೀನು ಹ್ಞೂ ಯಪ್ಪ ಅಪ್ಪ ಅಪ್ಪ ನಿನ್ ಥರ ನನಗೆ ಬರಲ್ಲ ಅಮ್ಮ. ನೀನು ಹೇಳಿದಂದ್ರೆ ನಾನು ಬಾ ಜಿಮ್ಮಿಗೆ ಬರಲ್ಲ.
ಸರಿ ಆಯಿತು, ನೆಕ್ಸ್ಟ್ ಬಾ. ಇದೊಂದು ಹೇಳ್ತಾರೆ ನಮ್ಮ ಮಗ ಡೊಮ್ಮಿ, ಜಿಮ್ಗೆ ಬರಲ್ಲ ಜಿಮ್ಗೆ ಬರಲ್ಲ ಜಿಮ್ಗೆ ಬರಲ್ಲ ಅಂದರೆ ನಿನಗೆ ಲಾಸ್ ತಾನೆ. ಬಾ ನೆಕ್ಸ್ಟ್ ಬಾ.
ನಾನು ಲಾಭ.
ಬೆಂಡ್ ಮಾಡ್ಬೇಕು ಸ್ವಲ್ಪ ಅಮ್ಮ, ಅರ್ಥ ಆಗ್ತಿದೆ ಚೆನ್ನಾಗಿ ಕೇಳಿಸ್ಕೊ. ಬ್ಯಾಕ್ ಲೈಟಾಗಿ ಬೆಂಡ್, ಮುಂದೆ ಬಾ, ಸ್ವಲ್ಪ ಮುಂದೆ ಬಾ. ನಾ ಏನು ಹೇಳ್ತಾ ಇರ್ತೀನಿ ಕೇಳಿಸ್ಕೊತಾ ಇರ್ಬೇಕು, ಹಂಗೆ ಕರೆಕ್ಷನ್ ಮಾಡ್ಕೋಬೇಕು. Good, bend, good. Two, pull down, breathe out, slow breathe in, back ಮೇಲೆ ಕಾನ್ಸಂಟ್ರೇಟ್ ಮಾಡು. Good, pull, breathe out, slow breathe in, back ಮೇಲೆ ಕಾನ್ಸಂಟ್ರೇಟ್ ಮಾಡು. ಓಕೆ, ವೆಯ್ಟ್ ಟ್ರೈನಿಂಗ್ ಯಾರು ಬೇಕಾದ್ರೂ ಮಾಡ್ಬೋದು ನೋಡಿ. ಈ ಬಾಡಿ ವೆಯ್ಟಿಂದ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಈ ಥರ ಮಾಡೋದು ತುಂಬ ಜನ ಕಷ್ಟ. ಅದರಲ್ಲಿ ಪುನೀತ್ ಸರ್ ಬಗ್ಗೆ ಮಾತೇ ಇಲ್ಲ ನೋಡಿ, ಎಷ್ಟು ಚಂದ ಮಾಡೋರು ಅಂದರೆ ನೆಕ್ಸ್ಟ್ ಲೆವೆಲ್ ಸ್ಟ್ಯಾಮಿನಾ, ಸ್ಟ್ರೆಂತು. ಹ್ಞೂ ದೇವ್ರು ಅದೇ ನೋಡಿ, ಚೆನ್ನಾಗಿರೋರಿಗೆ ಬೇಗ ಕರ್ಕೊಂಡ್ಬಿಡ್ತಾನಂತೆ. ಅಮ್ಮ ಫಿಫ್ಟೀನ್ ಮಾಡಬೇಕು, ಎಷ್ಟು ಮಾಡಿದೆ? ಹಾಂ ಆಯ್ತು, ನೀ ಏನೋ ನಾನು ಏನೋ ಮಾತಾಡ್ತಿದ್ರೆ ನನಗೆ ಸ್ಟಾಪ್ ಮಾಡಿಬಿಡ್ತೀಯ ನೋಡು, ಅದಕ್ಕೆ ನಿನಗೆ. ಆಯ್ತು, ನೆಕ್ಸ್ಟ್ ಬಾ. ಗುಡ್ ಅಮ್ಮ, ಸ್ವಲ್ಪ ಇರಮ್ಮ, ಒಂಚೂರು ಸೀಟ್ನ ಮೇ ಇರು ಇದೇಳು. ಹ್ಞೂ ಗುಡ್. ಹಿಂಗೆ ಸೀಟ್ ಅಡ್ಜಸ್ಟ್ ಮಾಡ್ಕೋಬೇಕು ನೋಡಿ, ನಿಮ್ಗೆ ಹೈಟ್ ಏನಾದರೂ ಅನ್ಕಂ ಹೈಟ್ ಕರೆಕ್ಟಾಗಿರುತ್ತೆ. ಓಕೆಮ್ಮ, ಗುಡ್. ಬ್ರೀದ್ ಔಟ್. ಹ್ಞೂ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Breathe out, slow breathe in, stop. ಇಷ್ಟೇ ಇಷ್ಟೇ ಅಂತ ಹೇಳೋದೇ ತಾನೇ. ಶೋಲ್ಡರ್ ಲೆವೆಲ್ ಸ್ಟಾಪ್ ಮಾಡಬೇಕು. ಗುಡ್. ಆ್ಯಕ್ಚುಲಿ ಟೂಗೆ ಹಾಕ್ಕೊಂಡಿದ್ದೀನಲ್ಲ, ತ್ರೀಗೆ ಇರ್ಬೇಕಮ್ಮ ಅದು. ಆವಾಗ ನಿನಗೆ ಬಿಟ್ಟಾಗೂ ಟಚ್ ಆಗಲ್ಲ. Good. Breathe out, breathe in. Four. ಎರಡು ಹತ್ರ ತೊಗೋಬೇಕು, ಅದು ಒನ್ ಇಂಚ್ ತೊಗೊಳೋದು ತುಂಬ ಇಂಪ್ ಅಮ್ಮ ಒನ್ ಇಂಚ್ ತಗೋ, ಹತ್ರ ತಗೋ. ಎಸ್, ಗುಡ್, ಸೂಪರ್ ಖುಷಿ. Come on, good, keep going. ಆಗ್ತಾ ಇದೆಯಾ? ಗುಡ್. ಇವಾಗ ನೋಡು, last time five K G ಮಾಡಿದೆ, ಇದು ಟೆನ್ನು, ಇದು ಈಸಿ ಮಾಡ್ತಾ ಇದೆಯಾ? ಅಲ್ಲಿ ಟ್ವೆಂಟಿ ಫೈವ್ ಮಾಡಿದೆ, ಟ್ವೆಂಟಿ ಮಾಡೋಕ್ಕೆ ಹೆಂಗೆ ಮಾಡ್ತೀಯ ನೋಡು. ಹೆಂಗಿದೆಯಾ ಅಂದರೆ ನಿನಗೆ ಗೊತ್ತಿರಲ್ಲ ನೋಡು. ಹತ್ರ ತಗೋ. Good, keep going. ಆಗುತ್ತೆ. ಲಾಸ್ಟ್ ಫೋರ್ ಮಾಡ್ತೀಯಾ? ಮಾಡು. ಎಸ್, ಆಗುತ್ತೆ. ಲಾಸ್ಟ್ ತ್ರೀ ಹತ್ರ ತಗೋಬೇಕು. Last three, breathe out. ಹ್ಞೂ ಗುಡ್. ಲಾಸ್ಟ್ ಆಗುತ್ತಾ? ಹ್ಞೂ ಗುಡ್. ಹತ್ರ ಅಮ್ಮ, ಹತ್ರ ಹತ್ರ ಬರಬೇಕು ಬಂಗಾರ. ಎಸ್, ಇನ್ನು ಹತ್ರ ತಗೋ. ಎಸ್, ಆ ಅದು ಚಾಲೆಂಜ್ ಮಾಡು. ಲಾಸ್ಟ್ ಒನ್ ಮಾಡು. ಹತ್ರ ತಗೊಳ್ಳೋದು ಬೇಕಾ? Last one. Yes yes yes. ಹಾಂ ಗುಡ್. ಅಮರೇಂದ್ರ ಬಾಹುಬಲಿಯಾದ ನೇನು ಅನ್ಬೇಕು ನೀನು. ಓಕೆನಾ? <laughs> ಟು ಮೀ ಅಂದ್ಬಿಟ್ಟಿದ್ದು.
ನಾನು ಇನ್ನೂ ಎರಡು ತಿಂಗಳ ಬರೋದು ಆಯ್ತು, ಆಮೇಲೆ ಬರಲ್ಲ ನಾನು.
ಅಮ್ಮ ಯಾಕೆ?
ಆಯಿತು.
<laughs> ನೆಕ್ಸ್ಟ್ ಹ್ಞೂ ಏನಕ್ಕೆ ಬರೀ ಎರಡು ತಿಂಗಳು?
ಮೂರು ತಿಂಗಳು ಅಂತ ಹೇಳಿದ್ದಿ, ಒಂದು ತಿಂಗಳು ಆಯಿತು, ಇನ್ನು ಎರಡು ತಿಂಗಳು
ಹ್ಞೂ ಆ ತಿಂಗಳಾದ್ರೆ ಎಷ್ಟು ದಿನ ಬಂದಿದೆ ಗೊತ್ತಾ ಅವತ್ತು? ಅವೆಲ್ಲ ಸಂಡೇಗೆ.
ಆಯ್ತವ.
ನಾನು ಹೇಳೋದು ಒನ್ ಟ್ವೆಂಟಿ ಡೇಸ್ ಕಂಪ್ಲೀಟಾಗಿ, ಅದು ಒನ್ ಟ್ವೆಂಟಿ ಡೇಸಲ್ಲಿ ಹಂಡ್ರೆಡ್ ಡೇಸ್ ಆದರೂ ಬಂದಿರ್ಬೇಕು ಜಿಮ್ಗೆ ಅಂತಲೇ. ಒಂದು ನೈಂಟಿ ಡೇಸ್ ಹಂಡ್ರೆಡ್ ಡೇಸ್ ಆದರೂ. ಬಸ್ ಸಾಂಗ್ ಬಂತು ನೋಡು, ನಿನ್ನ ಸಿಚುವೇಶನ್ ತಕ್ಕ ಇದು.
ಬರೇ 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 ಲಪ್ಪ ಖುಷಿಯಾಗಿರ್ತ.
ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ.
ಇನ್ನೇ
ಆಯ್ತು, ಬಾರ ಐಟಮಿ ನೆಕ್ಸ್ಟ್ ಹೋಗೋಣ. ಫುಲ್ ಮಾಡು, ಕೆಳಗೆ ಹೊಟ್ಟೆ ತಳ್ಕೊ, ಮಾಡು ಬೇಗ. ಗುಡ್, ಒನ್, ನಿಧಾನ. ಎಕ್ಸಸೈಸ್ ಮಾಡ್ಬೇಕಾ, ಸ್ಲೋ ಆಗಿ ಮಾಡಬೇಕು, ಸ್ಕ್ವೀಸ್ ಮಾಡ್ಬೇಕು. ಬ್ಯಾಕ್ ಹಿಂದೆ ಕಾ ಹಿಡ್ಕೊ, ಹಿಡ್ಕೊ ಹಿಂದೆ, ಬ್ಯಾಕ್ ಫೀಲ್ ಮಾಡಮ್ಮ, ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್, ಹಿಡ್ಕೊ ಹಿಂದೆ, ಎಳ್ಕೊ, ಹಿಡ್ಕೊ, ಹಾಂ ಹಿಡ್ಕೋಬೇಕು ನಿಧಾನ. Good, full breathe out, slow breathe in, ಚೆನ್ನಾಗೇ ಇರಲಿ. ಹಾಂ, five six, good, keep going. Six, keep going. Seven, ಹಿಡ್ಕೋಬೇಕು ಹಂಗೆ ಬ್ಯಾಕ್ ಹಿಂದೆ ಹಿಡ್ಕೊ. ಏಯ್ಟ್, ಒಂದು ಸೆಕೆಂಡ್ ಹಿಡ್ಕೊ, ನಾನು ಕೌಂಟ್ ಕೊಟ್ಟಾಗ ಬಿಡು. ನೈನ್, ಗುಡ್, ನಾನು ಕೌಂಟ್ ಕೊಟ್ಟಾಗ ಬಿಡು. Ten, good, ten, good. Last five more, ನಾನು ಕೌಂಟ್ ಕೊಟ್ಟಾಗ ಬಿಡಬೇಕು. ಫೈವ್ ಮೋರ್ ಹಿಡ್ಕೋ. ನಾ ನೋಡು, ನಾನು ಕೌಂಟೇ ಮಾಡಿಲ್ಲ, ಹಂಗೆ ಬಿಡ್ತಾ ಇದೆ. ಲಾಸ್ಟ್ ತ್ರೀ, ಫೋರ್ ಮಾಡು. ಲಾಸ್ಟ್ ತ್ರೀ, ಇನ್ನೂ ಎಳ್ಕೊತಾ ಇಲ್ಲಮ್ಮ. ತ್ರೀ, ಹೊಟ್ಟೆ ಹತ್ರ ಹೇಳಿ. ಆಯಿತು, ಕಮ್ಮಿ ಆಗಿದೆ ತಾನೇ ಆವಾಗಲೇ. ಬೇಗ ಲಾಸ್ಟ್. ನೀನು ನೀನು ಎಷ್ಟು ಡೌ ಮಾಡಿದ್ದೀನಿ ಅಂದ್ರೆ ಲಾಸ್ಟ್ ವಿಡಿಯೋ ತೋರಿಸಲ್ಲ ನಿನಗೆ. ಇಪ್ಪತ್ತೈದು ಕೆ ಜಿ ಮಾಡಿದ್ಯಾ, ಇವಾಗ ಇಪ್ಪತ್ತು ಕೆ ಜಿ ಮಾಡೋಕೆ ಹಿಂಗೆ ಹೇಳ್ತಾ ಇದೆಯಾ? ಬೇಗ. ಓಕೆ ಫೈನ್, ನೀನು ನೀನು ಮೈಂಡ್ ಸೆಟ್ ಹಂಗೆ ಅಮ್ಮ. ನೀನು ಹೆಂಗಿರ್ತೀಯ ಅಂದರೆ ಲಾಸ್ಟ್ ಟೈಮ್ ಮಾಡಿದ್ದು ಗೊತ್ತಿಲ್ವ, ನಿನ್ನ ರೆಕಾರ್ಡ್ ನೀನೇ ಬ್ರೇಕ್ ಮಾಡೋದು ಬಿಟ್ಟು ಮತ್ತೆ ಹೆಂಗೆ ಅಂತೀನಿ ಅಮ್ಮ ನೀನು. ಓಕೆ, ಲಾಸ್ಟ್ ಟು ಮಾಡು, ಲಾಸ್ಟ್ ಒನ್, ಗುಡ್, ಬಿಡು. ಹ್ಞೂ, ಬರೇ ಕೋಸಂಬರಿ ನೀನು, ಏನು ನೀನು? ಹಾಂ, ಏ ಡುಮಿ,
ಹ್ಞೂ
ಹಾಂ ಬಾ.
ನೋಡಿ ಅದೇ ಇವತ್ತ
ಹ್ಞೂ ನೋಡಿ ನೋಡಿ ಬಿಡು ಅಂತವಳೆ. ಆಯಿತು, ಡ್ಯಾನ್ಸ್ ಮಾಡು ಅಪ್ಪು ಸರ್ ಸಾಂಗ್ ಹಾಕ್ಕೊಂಡು ಸಾಕು ಅಂತವಳೆ ಎಕ್ಸಸೈಸು. ಹ್ಞೂ, ಅಪ್ಪು ಸರ್ ಜೊತೆ, ಅಪ್ಪು ಸರ್ ಜೊತೆ, ಅಪ್ಪು ಸರ್ ಅಪ್ಪು ಸರ್ ಸ ಆ ಥರ ಡ್ಯಾನ್ಸ್ ಮಾಡೋಕೆ ಯಾರಿಗಾರು ಆಗುತ್ತಾ?
ಯಾರಿಗೆ ಆಗಲ್ಲ.
ಅವರು power of youth, always king maker ಅವರು. ಕಿಂಗ್ is always king ಮಗ ಅಂತ. ಹ್ಞೂ ಹ್ಞೂ ತಾನೆ?
ನನಗೆ ಸಣ್ಣ ವಯಸ್ಸಲ್ಲಿಂದ ಅಪ್ಪು ಸರ್ ಅಂದ್ರೆ ಜಗ್ಗಿ ಇಷ್ಟ.
ಅಪ್ಪ ಹಾಂ, ಎಸ್, ಎಲ್ರಿಗೂ ಇಷ್ಟ ಕುಸ್ತಿ ಮರಿ ಅಲ್ವಾ?
ಚಿಕ್ಕ ವಯಸ್ಸಿನಿಂದ ಅವ್ರ ಡ್ಯಾನ್ಸ್ ಜಗ್ಗಿ ಇಷ್ಟಪಡ್ತಿದ್ದೆ ನಾನು.
ಹ್ಞೂ ಯಾರಿಗೂ ಇಷ್ಟ ಆಗಲ್ಲ ಅವ್ರಿಗೆ. ಅದಕ್ಕೆ ನೋಡಮ್ಮ, ಅವರು ಚಿಕ್ಕ ವಯಸ್ಸಿಂದ ನೋಡ್ಬಿಟ್ಟು ಅವ್ರಿಗೆ ಒಂಥರ ಹುಡುಗರ ಥರನೇ ಅನ್ಸ್ಬಿಡ್ತಾರೆ ಅವರು. ಎಲ್ಲರಿಗೂ ಮ್ಯಾಚ್ ಅಂದರೆ ಎಲ್ಲರಿಗೂ, ಎಲ್ಲ ಏಜರ್ಗೂ ಅವರು. ನಮಗೆಲ್ಲ ನೋಡು, ಅವ್ರ ಏಜ್ ನೋಡೋರು. ಹಾಂ ಅಲ್ವಮ್ಮ, ಐವತ್ತು ವರ್ಷ ಅಂದರೆ ಹೆಂಗೆ ತಂದೆ ಏಜ್ ಆಗಿರುತ್ತೆ ಅವ್ರಿಗೆ ಅಲ್ವಾ? ನಮ್ಮಮ್ಮ ನೋಡು ಎಷ್ಟು ನೈನ್ಟೀನ್ ಸೆವೆಂಟಿ ಸೆವೆಂಟಿಯಲ್ಲಿ ಅವ್ರು ಸೆವೆಂಟಿ ಫೈವ್ ಅಂದರೆ ನೋಡು, ಅಂದರೆ ಫೈವ್ ಇಯರ್ಸ್ ಡಿಫ್ರೆನ್ಸು ಒಂಥರ ನಮ್ಮ ಚಿಕ್ಕಪ್ಪ ಆ ಥರನೇ ಅವರು. ಅಂದರೆ ನೋಡು, ಅಂದರೆ ಏಜ್ ಆದ್ರೂ ಅವರು ಪವರ್ ಆಫ್ ಯೂತ್ ಅಂದರೆ ಸಿಕ್ಕಾಪಟ್ಟೆ ಫಿಟ್ನೆಸ್ ಗಿಟ್ನೆಸ್ ಅವ್ರು ಚಿಕ್ಕ ವಯಸ್ಸಿಂದ ನೋಡಿ ಅವ್ರಿಗೆ ನಾವೆಲ್ಲ ನೋಡಿ ಅವ್ರಿಗೆ ಗೊತ್ತೇ ಆಗಲ್ಲ ನಮಗೆ ಏಜ್ ಆಗಿದೆ ಅಂತ ಅವ್ರಿಗೆ ಎಲ್ಲರಿಗೂ. ಎಸ್ ಹೋಗಮ್ಮ, ನೆಕ್ಸ್ಟು ಡ್ಯಾನ್ಸ್ ಮಾಡೋದು ಬೇಡ ಇವತ್ತು, ಎಕ್ಸಸೈಸ್ ಮಾಡು.
ನೀ ಮಾಡಿದಿ ಸುಮ್ಮನೆ.
ಅದೇ ಏ ಡಮ್ಮಿ, ಹಾಂ ಕುತ್ಕೋ ಕುತ್ಕೋ ಕುತ್ಕೋ, ಆಗತ್ತೆ ಕುತ್ಕೋ. ಹದಿನೈದು ಕೆ ಜಿ ಹದಿನೈದು ಕೆ ಜಿ ಅಷ್ಟೇ ಅದು. ಕೂತ್ಕೋ ಫಸ್ಟ್. ಉಫ್ ಹಬ್ ಬ್ರೀದ್ ಔಟ್ ಕೋರ್ಸ್ ರೈಟ್. ಯಾಸ್ ಸಮರೇಂದ್ರ ಬಾಹುಬಲಿ ನೀನು. Good stop, good. ಮೇಲ್ ಬರಬೇಕು. ಹಾಂ ಹಂಗೆ. ಏಯ್ ಮೇಲ್, ಹಾಂ ಕರೆಕ್ಟ್ ಇದೆ. ಕುತ್ಕೋ ಫಸ್ಟ್ ಅಮ್ಮ. ಹಾಂ ಅಪ್, ಎಸ್. ಹ್ಞೂ ನಿಂತ್ಕೋಬೇಕು ಸ್ಟ್ರೈಟಾಗಿ, ಇಲ್ಲಿ ಗೊತ್ತಾಗುತ್ತೆ ಬ್ಯಾಕ್ ಹಿಂಗೆ ಬ್ಯಾಕ್. ಹಾಂ ಗುಡ್, ಹಾಂ good. One, yes, two, good, three, four, super ಅಮ್ಮ, four, five, yes, six, seven, last three, last two, good, last one, yes, ನಿಧಾನ ಮೇಡಮ್. ಸೂಪರ್ ಖುಷಿ. <laughs> ಡುಮ್ಮಿ ಡುಮ್ಮಿ. ಹಾಂ ತುಮ್ಮಮ್ಮ ನೀನು ಪವರ್ ಆಫ್ ಯೂತ್ ನೀನು. ಹಾಂ ಎಸ್, ಓಕೆನಾ? ನೆಕ್ಸ್ಟ್. ಹ್ಞೂ ಒನ್, ಇನ್ನು ಸ್ವಲ್ಪ ಬಿಡಿ. ಎಸ್, ಟೂ. ಇಲ್ಲಿ ಸ್ಟ್ರೆಚ್ ಆಗ್ಬೇಕು, ಸ್ಟ್ರೆಚ್ ಆಗೋದು ಗೊತ್ತಾಗ್ಬೇಕು. ಹಿಂದೆ ಗೊತ್ತಾಗ್ತಿದೆ ಸೈಡಲ್ಲಿ. ಹಾಂ ಕಾನ್ಸಂಟ್ರೇಟ್ ಮಾಡು, ಇಲ್ಲ ಅಂದರೆ ಗೊತ್ತಾಗಬೇಕು. ಎಲ್ಗೋ ಎಲ್ಲಾಗ್ತದೆ ಫೀಲ್ ಮಾಡು, ಎಲ್ಲ ವರ್ಕ್ ಆಗತ್ತೆ. ಇಲ್ಲ ಅಂದರೆ ಫೀಲ್ ಮಾಡು, ಸ್ಟ್ರೆಚ್ ಆಗೋದು ಗೊತ್ತಾಗಲ್ಲಮ್ಮ. ಹಾಂ ಮತ್ತೆ ಸುಮ್ಮ ಸುಮ್ಮನೆ ಹೇಳಿದ್ರೆ ನನಗೆ ಎಲ್ಲಿ ಫೀಲ್ ಮಾಡ್ಬೇಕು ನೀನು ಮತ್ತೆ. Four, good, five, six, good, seven, Eight, good. Breathe in down, breathe out up. Nine, good. Keep going. Ten, super. Last five more ಆಗುತ್ತೆ, ಬಿಡಬೇಡ. ಲಾಸ್ಟ್ ಫೋರ್, ಇನ್ನು ಸ್ವಲ್ಪ ಬಿಡು, ಸ್ವಲ್ಪ ಸ್ಟ್ರೆಚ್ ಆಗಲಿ. ಹಾಂ, ಲಾಸ್ಟ್ ತ್ರೀ. ನೋಡಿ, ಇಲ್ಲಿ ಸ್ಟ್ರೆಚ್ ಆಗಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು. ನೋಡಿ, ನಿಮ್ಗೆ ಎಷ್ಟಾಗುತ್ತೆ ಇಷ್ಟು ಇಷ್ಟು, ಹಾಂ, ಇಷ್ಟು ಒಂದು ಸ್ವಲ್ಪ ಇಷ್ಟು ಬಿಟ್ಟು ಮತ್ತೆ ತಗೋಬೇಕು ನೋಡಿ ಚೆಸ್ಟ್ ಲೆವೆಲ್ಗೆ. ಅಷ್ಟೇ ಸ್ಟ್ರೆಚ್ ಮಾಡಬೇಕು. ಕೆಲವೊಬ್ಬರು ತುಂಬ ಓವರ್ ಸ್ಟ್ರೆಚ್ ಮಾಡಿಬಿಟ್ಟು ಮಧ್ಯದಲ್ಲಿ lower back full R R Nagar arch, ಒಳಗಡೆ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಹಂಗೆಲ್ಲ ಮಾಡಬಾರ್ದು ನೋಡಿ. ಕರೆಕ್ಟಾಗಿ ಹಿಂಗಿರ್ಬೇಕು ನೋಡಿ. ಅಲ್ಲಿ ಬ್ಯಾಕ್ ನೋಡಿ, ಹಿಪ್ಪಿಂದ ಶೋಲ್ಡರ್ ಲೆವೆಲ್ ಒಂದೇ ಪ್ಯಾರಲಲ್, ಒಂದು ರೆಸ್ಟ್ ಹಿಂಗೆ ಇರಬೇಕು ನೋಡಿ. ಮತ್ತು ಸ್ಟ್ರೆಚ್ ಆಗಬೇಕು, ಇಷ್ಟೇ ಕರೆಕ್ಟಾಗಿ ಮಾಡಬೇಕು. ಎಸ್, ಓಕೆಮ್ಮ, ಗುಡ್. ಬಿಡಮ್ಮ, ನಿಜ ಮಾಡಿದೆ.
ಐದು ಆರು ಮಾಡಿ.
ಹಾಂ, ಇನ್ನೊಂದು ಸತಿ ಜ್ಞಾಪಕ ಮಾಡ್ಕ.
ಹಾಂ ಹಾಂ ಆರು.
ಹಾಂ, ಹ್ಞೂ ಮಾಡಿದ್ಯಾ? ಆರು ಮಾಡಿದ್ಯಾ? First flat dumbbell chest press, back rowing, ಮತ್ತು ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡಿದ್ಯಾ?
ಹ್ಞೂ
ಆಮೇಲೆ ಏನು ಮಾಡಿದ್ಯಾ? ಲ್ಯಾಟ್ ಪುಲ್ ಡೌನ್ ಮಾಡಿದ್ಯಾ? ಓಕೆನಾ? ಆಮೇಲೆ ಚೆಸ್ಟ್ ಫ್ಲೈ ಮಾಡಿದ್ಯಾ? ಆಮೇಲೆ ಮೆಡ್ರೋ ಮಾಡಿದ್ಯಾ? ಆಮೇಲೆ ಡೆಡ್ ಲಿಫ್ಟ್ ಮಾಡಿದ್ಯಾ? ಆಮೇಲೆ ಪುಲ್ ಓವರ್ ಮಾಡಿದ್ಯಾ? ಎಷ್ಟಾಯಿತು?
ಎಂಟಾಯ್ತು.
ಮತ್ತೆ ಮತ್ತೆ ಶಾರ್ಪ್ ಎಲ್ಲ ನೋಡಿದ್ರ?
ನೀನಿದ್ದಿ ಶಾರ್ಪ್,
ನಾನಿಲ್ಲ ಬಂಗಾರ, ನೀನಿದ್ದಿದ್ದಿ.
ನಾನಿಲ್ಲ.
ಮತ್ತು ನಾನು ಇದೀನಿ ಅಂತ ಹೇಳಿದ್ನಾ? ಶಾರ್ಪೇ ಬೈತದಂತೆ.
ನನಗೆ ಬೈತದ ಅವಾಗ.
ನೀನೇ ತಾನೇ ನೋಡಿ, ಇವಳು ಆರು ಅಂತ ಹೇಳಿದಾಳೆ. ನಾನು ಇನ್ನೊಂದ್ಸತಿ ಚೆಕ್ ಮಾಡೋಣ ಅಂದರೆ ನೋಡಿ, ತುಂಬ ಜನ ಟ್ರೈನರ್ಸ್ ಏನಂದರೆ,
ನಾನು ಏನು ಮಾಡಿದ್ರು ಸುಮ್ಮನೆ ಇರ್ತೇನೆ. ನಾನು ಏನಾರು ಮಾಡ ಸಿಟ್ಟು.
ಅಮ್ಮೋ ಖುಷಿ, ಏನು ಮಾಡಿದ್ವಿ, ಏನು ಸಿಟ್ಟಿಗೆ ಖುಷಿ ಮರಿ, ನಾನು ಏನಂದೆ ನೋಡು.
ಹ್ಞೂ
ಹ್ಞೂ ಟುಮಿ ಹ್ಞೂ ಹೋಗ್ಲಿ ಬಿಡಿ.
ಖುಷಿ ಮಾಡ್ಯಾರ.
ಹೋಗ ಅಪ್ಪು ಸರ್ಗೆ ವಿಶ್ ಮಾಡಿ ಇನ್ನೊಂದ್ಸತಿ. ಹ್ಞೂ ಹೇಳು, ಹ್ಯಾಪಿ ಬರ್ಡೇ.
ನಗಿ ನಾನು ಹೇಳ್ತೀನಿ ಚಂದ.
ಹ್ಞೂ ಹೇಳು ಹೇಳು.
ಆ,
Happy happy birthday Appu sir.
ಹಾಂ, ಅಲ್ಲ, ನಾನು ರಾತ್ರಿ ನೆನ್ಪಿಟ್ಕೊಂಡಿದ್ದೆ ನಾನು ಹಿಂಗೆ ವಿಶ್ ಮಾಡ್ಬೇಕಂತ.
ಹಾಂ ಹ್ಞೂ ಹಾಂ ಮಾಡಿ ಮಾಡಿ. ಏನು ವಿಶ್ ಮಾಡ್ತಿದ್ದಿ?
ಏನು?
ಜ್ಞಾಪಕ ಬಂತ?
ಆ ಅಲ್ಲ ಕೂಸೆ, ಅದು ಚ ನೆನಪಾದ ಒಂಥರ.
ಜ್ಞಾಪಕ ಬಂತ? ಹ್ಞೂ ಪವರ್ ಆಫ್ ಯೂತ್ ಅಂತನಾ?
ಅಲ್ಲ ಅಲ್ಲ, ನಗುವಿನ ಒಡೆಯ ಆ, ಪುನೀತ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ ಹಾಂ, ಇನ್ನೊಂದ್ಸತಿ ಹೇಳು, ನಗುವಿನ ಒಡೆಯಗೆ.
ನಗುವಿನ ಒಡೆಯ ಪುನೀತ್ ಸರ್, ಹುಟ್ಟುಹಬ್ಬದ ಶುಭಾಶಯಗಳು.
ಹ್ಞೂ Good. Happy birthday Appu sir. Super ಅಮ್ಮ. ಓಕೆ, ಓಕೆನಾ?
ಹ್ಞೂ
ಸಾಕಿವತ್ತು, ರಿಪೀಟ್ ಮಾಡೋಣ. ಗುಡ್.
ಹ್ಞೂ.
ಹ್ಞೂ ಬಾಸ್ ಸಾಂಗ್ ಬಂತು ನೋಡಿ. Yes, okay.